ಡೇಟ್ಸ್ ಅನೌನ್ಸ್ ಆಗಿದೆ. 10 ವರ್ಷಗಳ ಹಿಂದೆ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ನಡೆದಾಗ 2014ರಲ್ಲಿ ಬಿಜೆಪಿ 25 ಸ್ಥಾನಗಳನ್ನು ಗೆದ್ದಿತ್ತು. ಅದರ ಹಿಂದಿನ ಚುನಾವಣೆಗೆ ಹೋಲಿಸಿದ್ರೆ 14 ಜಾಸ್ತಿ. PDP 28 ಕ್ಷೇತ್ರಗಳನ್ನು ಗೆದ್ಕೊಂಡಿತ್ತು. ಅದರ ಹಿಂದಿನ ಚುನಾವಣೆಗೆ ಹೋಲಿಸಿದರೆ 7 ಕ್ಷೇತ್ರಗಳ ಜಾಸ್ತಿ. ವೋಟ್ ಶೇರ್ ವೈಸ್ ನೋಡೋದಕ್ಕೆ ಹೋದರೆ, ಮತ ಪ್ರಮಾಣ ನೋಡಿದ್ರೆ ಬಿಜೆಪಿ ಸಿಂಗಲ್ ಲಾರ್ಜೆಸ್ಟ್ ಆಗಿತ್ತು. ಸೀಟ್ಗಳನ್ನು ನೋಡಿದ್ರೆ PDP single largest ಆಗಿತ್ತು. ಜಮ್ಮು ಕಾಶ್ಮೀರ್ ನ್ಯಾಷನಲ್ ಕಾನ್ಫರೆನ್ಸ್ 15 ಕ್ಷೇತ್ರಗಳನ್ನು ಗೆದ್ದಿತ್ತು, ಕಾಂಗ್ರೆಸ್ 12, ಇತರೆ ಎಲ್ಲ ಸೇರಿ 7 ಕ್ಷೇತ್ರಗಳು. ಬಿಜೆಪಿ PDP ಸೇರಿಕೊಂಡು ಸರ್ಕಾರ ರಚನೆ ಮಾಡಿದ್ವು. ಆವಾಗ ಒಟ್ಟು 87 ವಿಧಾನಸಭಾ ಕ್ಷೇತ್ರ ಇದ್ವು. ಕ್ಷೇತ್ರ ಮರು ವಿಂಗಡಣೆ ಆದಮೇಲೆ 90 ಆಗಿದ್ದಾವೆ. 90 ಹೆಂಗೆ ಅನ್ನೋದನ್ನ ಹೇಳ್ತೀನಿ. 90 ಅಂದರೆ ಬರೀ 3 ಜಾಸ್ತಿ ಅನ್ಕೋಬೇಡಿ ನೀವು, ಬೇರೆ ಇದೆ ಅದರ ಲೆಕ್ಕಾಚಾರ ಹೇಳ್ತೀನಿ. ಒಟ್ಟು 87 ಕ್ಷೇತ್ರಗಳಾಗಿದ್ವು. 44 ಮ್ಯಾಜಿಕ್ ನಂಬರ್ ಇತ್ತು. PDP BJP ಸೇರ್ಕೊಂಡು ಸರ್ಕಾರ ರಚನೆ ಮಾಡಿದ್ವು. 4 ವರ್ಷ, 3 ವರ್ಷ ಹೆಚ್ಚು ಕಡಿಮೆ ಆಡಳಿತ ನಡೆಸಿದ್ರು. ಆ ನಂತರ ಬಿಜೆಪಿ ಕೊಟ್ಟ ಬೆಂಬಲವನ್ನು ವಾಪಸ್ ತೆಗೆದುಕೊಂಡಿತು. ಮೆಹಬೂಬಾ ಮುಫ್ತಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಯಿತು. PDP BJP ಸಮ್ಮಿಶ್ರ ಸರ್ಕಾರ ಬಿದ್ದೋಯ್ತಲ್ಲಿ. ಅದಾದ ನಂತರ ಸರ್ಕಾರ ರಚನೆಯ ಹಕ್ಕು ಮಂಡಿಸುವುದಕ್ಕೆ ಯಾರೂ ಬರಲಿಲ್ಲ. ಸಹಜವಾಗಿ ರಾಷ್ಟ್ರಪತಿ ಆಡಳಿತ ಹೇರಲ್ಪಡ್ತು. ರಾಷ್ಟ್ರಪತಿ ಆಡಳಿತವಿದ್ದಾಗಲೇ ಆರ್ಟಿಕಲ್ 370 ಅಬ್ರಾಗೇಟ್ ಆಯಿತು. ಜಮ್ಮು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶ ಆಯಿತು. ಈಗ ಮತ್ತೆ ಅದಕ್ಕೆ ಸ್ಟೇಟ್ನ ಸ್ಟೇಟಸ್ ಕೊಟ್ಟಿದ್ದಾರೆ. ರಾಜ್ಯದ ಸ್ಥಾನಮಾನವನ್ನು ವಾಪಸ್ ಕೊಡಲಾಗಿದೆ. ಚುನಾವಣೆಗಳ ಘೋಷಣೆಯಾಗಿದ್ದಾವೆ. 87 ಕ್ಷೇತ್ರಗಳು ಕ್ಷೇತ್ರ ಮರು ವಿಂಗಡಣೆ ಆದ್ಮೇಲೆ 90 ಆದ್ವ. ಅಷ್ಟೇ ಅಲ್ಲ, ನೆನಪಿರಲಿ, ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿ ಕೂಡ ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಆದರೆ ಕೇಂದ್ರ ಸರ್ಕಾರ ಹೇಳುವ ಥರ ಅಲ್ಲಿ ಚುನಾವಣೆಯನ್ನು ನಡೆಸುವ ವಾತಾವರಣ ಇಲ್ಲ ಅನ್ನುವ ಕಾರಣಕ್ಕಾಗಿ ಆ ಸಂಖ್ಯೆಯನ್ನು ಬಿಟ್ಟು ನಾವು ಈ ಸಂಖ್ಯೆಯನ್ನು ಪ್ರತ್ಯೇಕವಾಗಿ ಹೇಳ್ತಾ ಇದ್ದೀವಿ. ಅಲ್ಲಿ ಚುನಾವಣೆ ನಡೆಸುವ ವಾತಾವರಣ ಸದ್ಯಕ್ಕಿಲ್ಲ, ಬರುತ್ತೆ, ಅಲ್ಲೂ ಚುನಾವಣೆ ಮಾಡೋಣಂತೆ, ಸ್ವಲ್ಪ ದಿವಸ ಕಾಯೋಣ. 87 ಈ ಹಿಂದಿನ ವಿಧಾನಸಭೆ ನಡೆದಾಗ ವಿಧಾನಸಭಾ ಕ್ಷೇತ್ರಗಳು ಈಗ 90 ಆಗಿದ್ದಾವೆ. ಬರೀ 3 ಜಾಸ್ತಿ ಆಗಿದ್ದಷ್ಟೇನಾ? ಅಲ್ಲ. ಲಡಾಖ್ ಕೇಂದ್ರಾಡಳಿತ ಪ್ರದೇಶವಾಗಿ ಮುಂದುವರಿಯತ್ತೆ. ಅಲ್ಲಿ 4 ವಿಧಾನಸಭಾ ಕ್ಷೇತ್ರಗಳು ಬರ್ತಾ ಇದ್ವು. ಆ 4 ಈ ಚುನಾವಣೆಯಲ್ಲಿಲ್ಲ, ಆ 4 ಈ ಚುನಾವಣೆಯಲ್ಲಿರೋದಿಲ್ಲ. ಜಮ್ಮು ಕಾಶ್ಮೀರದಲ್ಲಿ ಮುಂಚೆ 87 ಇತ್ತು, ಲಡಾಖ್ ಪ್ರತ್ಯೇಕಗೊಳಿಸಿದ್ರೆ 4 -4 ಮಾಡಿ 87 - 4 83 ಆಯಿತು.
ಜಮ್ಮು ಕಾಶ್ಮೀರದಲ್ಲಿ 7 ಕ್ಷೇತ್ರಗಳು ಜಾಸ್ತಿ ಆಗಿದ್ದಾವೆ. ಜಮ್ಮುನಲ್ಲಿ 6 ಕ್ಷೇತ್ರ ಜಾಸ್ತಿ ಆಗಿದ್ದಾವೆ. ಕಾಶ್ಮೀರದಲ್ಲಿ 1 ಕ್ಷೇತ್ರ ಜಾಸ್ತಿ ಆಗಿದೆ ಕ್ಷೇತ್ರ ಮರು ವಿಂಗಡಣೆಯ ನಂತರ. ಲಡಾಖ್ನ 4 ಕ್ಷೇತ್ರಗಳನ್ನು ಬಿಟ್ಟರೆ ಮುಂಚೆ 87 ಇದ್ದಿದ್ದು 83 ಆಯಿತು. ಜಮ್ಮುವಿನಲ್ಲಿ ಕ್ಷೇತ್ರ ಮರು ವಿಂಗಡಣೆ ಮಾಡಿದಾಗ ಹೆಚ್ಚುವರಿಯಾಗಿ 6 ಕ್ಷೇತ್ರಗಳು ಅಲ್ಲಿ ಬಂದಿದ್ದಾವೆ, 6 ಕ್ಷೇತ್ರಗಳು ಹೆಚ್ಚಾಗಿದ್ದಾವೆ. ಕಾಶ್ಮೀರದಲ್ಲಿ 1 ಕ್ಷೇತ್ರ ಜಾಸ್ತಿ ಆಗಿದೆ. ಒಟ್ಟು 7 ಕ್ಷೇತ್ರಗಳು ಜಾಸ್ತಿ, 83 + 7 90 ಆಗಿದೆ. ಲಡಾಖ್ ಈ ಚುನಾವಣೆಯಲ್ಲಿ ಈಗ ಚುನಾವಣೆ ಇರೋದಿಲ್ಲ. ಲಡಾಖ್ನ 4 ಕ್ಷೇತ್ರಗಳ ಮೈನಸ್ ಆಗಿ ಜಮ್ಮು ಕಾಶ್ಮೀರದಲ್ಲಿ 7 ಕ್ಷೇತ್ರಗಳ ಪ್ಲಸ್ ಆಗಿದ್ದಾವೆ. ಆದ್ದರಿಂದ 87 ಇದ್ದ ಸಂಖ್ಯೆ 90ಕ್ಕೆ ಹೋಗಿದೆ. ಲೋಕಸಭಾ ಚುನಾವಣೆಯ ಫಲಿತಾಂಶ ನೋಡಿದ್ರೆ ಜಮ್ಮು ಕಾಶ್ಮೀರ ನ್ಯಾಷನಲ್ ಕಾನ್ಫರೆನ್ಸು 2 ಸ್ಥಾನಗಳನ್ನು ಗೆದ್ದುಕೊಂಡಿದೆ, ಬಿಜೆಪಿ 2 ಸ್ಥಾನ ಈ ಸಲ, ಇತರೆ 1. ಕಳೆದ ಸಲ ಜಮ್ಮು ಕಾಶ್ಮೀರ ನ್ಯಾಷನಲ್ ಕಾನ್ಫರೆನ್ಸು 3 ಸ್ಥಾನಗಳಲ್ಲಿ ಗೆದ್ದಿತ್ತು, ಬಿಜೆಪಿ 2 ಇದ್ದಿದ್ದು 2 ಇದೆ. ಹಿಂದೂ ಬಾಹುಳ್ಯದ ಪ್ರದೇಶದಲ್ಲಿ ಬಿಜೆಪಿ ಗೆಲ್ಲುತ್ತೆ, ಮುಸ್ಲಿಂ ಬಾಹುಳ್ಯದ ಪ್ರದೇಶಗಳಲ್ಲಿ ನ್ಯಾಷನಲ್ ಕಾನ್ಫರೆನ್ಸು PDPಗಳು ಗೆಲ್ತವೆ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಕಾಶ್ಮೀರ ಕೊಳ್ಳದಲ್ಲಿ ಬಿಜೆಪಿ ಗೆಲ್ಲೋದಕ್ಕಾಗೋದಿಲ್ಲ, ಯಾಕಂದರೆ ಮುಸ್ಲಿಂ ಬಾಹುಳ್ಯ ಅಲ್ಲಿ. ಜಮ್ಮುನಲ್ಲಿ ಹಿಂದೂ ಬಾಹುಳ್ಯ ಇದೆ, ಬಿಜೆಪಿಯವರು ಗೆದ್ಕೋತಾರೆ. ಜಮ್ಮು ಕಾಶ್ಮೀರದ ಜೊತೆ ಜೊತೆಗೆ ಕ್ವಿಕ್ ಆಗಿ ಹೇಳ್ಬಿಡ್ತೀವಿ, ಹರಿಯಾಣಕ್ಕೂ ಕೂಡ ಚುನಾವಣೆಗಳ ಘೋಷಣೆ ಆಗಿದ್ದಾವೆ. ಅಕ್ಟೋಬರ್ 1ನೇ ತಾರೀಕು ಒಂದೇ ಹಂತದಲ್ಲಿ ಮತದಾನ, 4ನೇ ತಾರೀಕು ಫಲಿತಾಂಶ, ಸೆಪ್ಟೆಂಬರ್ 5ನೇ ತಾರೀಕು, ಮುಂದಿನ ತಿಂಗಳ 5ನೇ ತಾರೀಕು ಅಧಿಸೂಚನೆ ಹೊರಡುತ್ತೆ, ನಾಮಪತ್ರ ಸಲ್ಲಿಕೆ ಆರಂಭಗೊಳ್ಳುತ್ತೆ, ನಾಮಪತ್ರ ವಾಪಸ್ ಪಡೆಯೋದಕ್ಕೆ ಸೆಪ್ಟೆಂಬರ್ 12 ಲಾಸ್ಟ್ ಡೇಟು, ಮತದಾನ ಅಕ್ಟೋಬರ್ 1ನೇ ತಾರೀಕು, ಅಕ್ಟೋಬರ್ 4ನೇ ತಾರೀಕಿಗೆ ಮತ ಎಣಿಕೆ. ಜಮ್ಮು ಕಾಶ್ಮೀರ ಮತ್ತು ಹರಿಯಾಣ ಒಟ್ಟೊಟ್ಟಿಗೆ ರಿಸಲ್ಟ್ ಬರುತ್ತೆ. ಇದು ಕೂಡ 90 ಕ್ಷೇತ್ರಗಳನ್ನು ಹೊಂದಿರುವಂತಹ ರಾಜ್ಯ, 90 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. 2 ಕೋಟಿ 1 ಲಕ್ಷ ಮತದಾರರು. ನೋಡಿ, ರಾಜ್ಯದ ಜನಸಂಖ್ಯೆ ಡೆಮೋಗ್ರಫಿ ವೈಸು ಪ್ರತಿ ಕ್ಷೇತ್ರಕ್ಕೆ ಎಷ್ಟೆಷ್ಟು ಜನಸಂಖ್ಯೆ ಬರಬೇಕು ಅನ್ನೋದು ಡಿಫರ್ ಆಗುತ್ತೆ. ಜಮ್ಮು ಕಾಶ್ಮೀರದಲ್ಲಿ ವಿಧಾನಸಭಾ ಕ್ಷೇತ್ರಗಳ ಸಂಖ್ಯೆ ಜಾಸ್ತಿ ಜನಸಂಖ್ಯೆಗೆ ಹೋಲಿಸಿದರೆ. 89, 87 ಲಕ್ಷ ಮತದಾರರಿಗೆ 90 ಕ್ಷೇತ್ರಗಳಾಗ್ತವೆ. ಹರಿಯಾಣದಲ್ಲಿ 2 ಕೋಟಿ ಮತದಾರರಿಗೆ 90 ಕ್ಷೇತ್ರಗಳಾಗ್ತವೆ. 2 ಕೋಟಿಯ ಪೈಕಿ 1 ಕೋಟಿ 6 ಲಕ್ಷ ಪುರುಷ ಮತದಾರರು, 95 ಲಕ್ಷ ಮಹಿಳಾ ಮತದಾರರು, ಫಸ್ಟ್ ಟೈಮ್ ವೋಟರ್ಸ್ 4,52,000 ಇದ್ದಾರೆ. ಯುವ ಮತದಾರರು 35 and below 40,95,000 ಮತದಾರರಿದ್ದಾರೆ.
2019ರಲ್ಲಿ 5 ವರ್ಷದ ಹಿಂದೆ ಚುನಾವಣೆ ನಡೆದಿತ್ತು. ಬಿಜೆಪಿ 40 ಕ್ಷೇತ್ರ ಗೆದ್ದುಕೊಂಡಿತ್ತು, ಕಾಂಗ್ರೆಸ್ 31, ಜೆಜೆಪಿ 10, INLD 1, ಇತರೆ 8. 2019ರ ಫಲಿತಾಂಶ. ಲೋಕಸಭೆಯಲ್ಲಿ ಬಿಜೆಪಿ 5, ಕಾಂಗ್ರೆಸ್ 5. ಕಳೆದ ಸಲ ಕ್ಲೀನ್ ಸ್ವೀಪ್ ಮಾಡಿತ್ತು ಬಿಜೆಪಿ, 10ಕ್ಕೆ 10 ಬಿಜೆಪಿ ಗೆದ್ದುಕೊಂಡಿತ್ತು. ಈ ಸಲ 5ಕ್ಕೆ ಇಳಿದಿದ್ದಾರೆ, ಕಾಂಗ್ರೆಸ್ 5. ಅಂತೂ ಇಂತೂ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆಗಳ ಘೋಷಣೆ ಆದವು. ಇದು ಅನೇಕರಿಗೆ ಉರಿಸತ್ತೆ. ಒಂದಷ್ಟು ಭಯೋತ್ಪಾದಕ ಚಟುವಟಿಕೆಗಳನ್ನು ಜಾಸ್ತಿ ಮಾಡೋ ಪ್ರಯತ್ನಗಳು ನಡೀತವೆ, ಈಗಾಗಲೇ ಜಾಸ್ತಿ ಆಗಿದ್ದವು. ಲೋಕಸಭಾ ಚುನಾವಣೆಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ ದೊಡ್ಡ ಮಟ್ಟದಲ್ಲಿ ಉತ್ಸಾಹ ಕಂಡು ಬಂತು ಅನ್ನೋದು ಸಿಟ್ಟು, ಉತ್ಸಾಹ ಇತ್ತು ಅಂತ. ಈಗ ವಿಧಾನಸಭಾ ಚುನಾವಣೆ ನಡೆದ್ರಂತೂ ಮತ್ತಷ್ಟು ಜಾಸ್ತಿ ಆಗ್ತವೆ, ಬಟ್ ಅದನ್ನು ಡೀಲ್ ಮಾಡೋ ತಾಕತ್ತು ನಮ್ಮ ಸೈನ್ಯಕ್ಕಿದೆ. ಚೀಫ್ ಎಲೆಕ್ಷನ್ ಕಮಿಷನರ್ ಪ್ರೆಸ್ ಮೀಟಲ್ಲಿ ಏನು ಹೇಳಿದ್ರೆ ಕೇಳಿಸ್ಕೊಳ್ಳಿ.
Elections in J&K will be held in three phases. So this is a shorter period. This is a much shorter period, much shorter than even the parliamentary elections, which were 5. 20th of August, just the next day of the Amarnath Yatra being complete, the 19th, would be the date of notification for the first phase. Nominations till 27th, scrutiny on the next day, 28th, and date of poll will be 18th of September, and it's a Wednesday. We are also keeping that in mind, not keeping Fridays and Mondays to give a longer holiday spell. Second phase would be on 29th of August, and the statutory period of nominations and all, poll being on 25th of September. And phase 3, nomination on 5th of September, and every voting finishing on 1st of October. So counting would be on 4th of October, and everything would be over, bind up on 6th of October. We can show you the map also. Haryana would be in the last phase, exactly coinciding with the third phase of J&K.
Nomination being on 5th of September, last date of making nomination on 12th of September, date of poll 1st October, and date of counting coinciding with J&K on 4th of October, everything to be over on 6th of October. So friends, and through you, we appeal to all the voters of Haryana and J&K to participate in largest possible number in the festival of democracy.
Election ಕಮಿಷನ್ನ ಕಡೆಯಿಂದ ಒಂದು ಹಾರೈಕೆ, ಆಹ್ವಾನ. ಪ್ರಜಾಪ್ರಭುತ್ವದ ಹಬ್ಬ ನಡೀತಿದೆ. ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದ ಜನ ಸಾಧ್ಯವಾದಷ್ಟು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.